ಇದಕ್ಕೆ ಮೇನ್ ಹಿರಿಯ ಯಾರ?
ಮೇನ್ ಯಾರ್ರಿ? ಬರ್ರಿ.
ಮುಂದೆ ನಿಂದ್ರಿ ಬಂದು.
ಆ ಹೆಣ್ಣು ಮಗಳ ಅಲ್ಲೇ ಕುಂದ್ರಲಿ. ಹೆಣ್ಣು ಮಗಳು ಅಂಗಡಿಯಾಗಿರುದಿಲ್ಲ, ಹೆಣ್ಣು ಮಗಳು ದುಡುದಿಲ್ಲ, ಹೆಣ್ಣು ಮಗಳು ತರುದಿಲ್ಲ, ಹೆಣ್ಣು ಮಗಳು ತಂದು ಹಾಕುದಿಲ್ಲ. ನೀವು ಗಂಡಸೋರು ಅಲ್ಲಿ ನಡ್ಸೋರು.
ಹೇಳ್ರಿ.
ಬರೋಬ್ಬರಿ.
ಹ್ಞೂ.
5 ವರ್ಷ ಮುಗಿಯಾಕ ಬಂದೈತಿ, ಒಂದು ಗಿರಾಕಿ ಬರೋದು ಬಂದು ಹೊಳ್ಳಿ ಹೊಂಟವು.
ಹೌದನ್ರಿ? ಹೌದಂತೆ.
ಅವ ಅಜ್ಜ ಅಲ್ಲಿ ನಿಮ್ಮ ಅಜ್ಜ ಹೇಳಿದ್ನಲ್ಲ, ಅಲ್ಲಿ ಕುಂತ್ಕೊಂಡು ಕತಿ ಮಾಡಿ
ನೋಡಿ.
ಆ ಥರ ನಂಬುತ್ತೀನಂದ್ರ ನಿಮ್ಮ ಫುಲ್ಲು ಬಾಂಡೇದ ಅಂಗಡಿ ಒಂದ ಅಲ್ಲಪ್ಪ, ನಿಮ್ಮ ಮಣಿತನಕನ ಅಂಗಡಿ ಬಂತು, ನಿಮ್ಮ ಮಣಿತನಕ ಬಂತು, ಲಾಕ್ ಮಾಡಿಬಿಟ್ರ. ಅದನ್ನು ಲಾಕ್ ತೆಗಿಬೇಕಾದ್ರ ಎಲ್ಲ ಕಡೆ ಅಡ್ಡಾಡಿನೂ ಅಡ್ಡಾಡಿರಿ, ರೊಕ್ಕನೂ ಹಾಕಿರಿ, ದುಡ್ಡುನು ಹಾಕಿರಿ.
ಹೌದ್ರಿ.
ಹೌದನೇ?
ಹೌದು.
ಆ ಲಾಕಿನ ಚಾವಿ ಯಾವ್ದೈತೆ ಅನ್ನೋದು ಯಾವ ದೇವ್ರಿಗೆ ಸಿಕ್ಕಿಲ್ಲ, ಯಾವಾಗೂ ಸಿಕ್ಕಿಲ್ಲ. ಕಿಲಿ ಹಾರೈತನು ಅಂತವಲ್ಯಾರ.
ಎಲ್ಲಿ?
ಕೇಳಿಲ್ಲ ಎಲ್ಲರ.
ಎಲ್ಲಿ?
ಇಲ್ಲಿ ಕೇಳ್ರಪ್ಪ.
ಹೇಳ್ರಜ್ಜ.
ಮೂರು ಮೋತಿ ಕೀಲಿ ನನ್ನ ಕಡೆ ಐತಿ, ಇಡೀ ಜಗತ್ತದ್ದು. ಮ್ಯಾಗಲಿಂದ ಅಲ್ಲಾನಲ್ಲಿ ಪರಮಾತ್ಮನಿಂದನ ಒಂಟಿ ಗಾಲಿಲಿ ನಿಂತು ಆ ಚಾವಿ ತಕೊಂಡ್ಬಂದೀನಿ. ಎಲ್ಲಿಂದ? ಬಾಂಬೆಲಿಂದ ಬರ್ಬೇಕಾದ್ರೆ ಆ ಕಿಲಿ ಲಾಕ್ ಹಾರಿಸ್ತೀನಿ ನಾಳೆಗೆ. ಇವನ ಅಜ್ಜನ ನಿಮ್ಮ ಮನೆಗೆ ನಿಮ್ಮ ಊರಿಗೆ ಕರ್ಕೊಂಡು ಹೋಗೋದಾಗತ್ತನ?
ಹಾಕಿರ ಕರ್ಕೊಂಡು ಹೋಗ್ತಾರಂತ.
ಅಲ್ಲೇ ಬಂದು ನೋಡಿಂದ ಮನಿಗೂ ಮಾಡೋದು ಬರ್ತೈತಿ ಮೊದಲ, ಆಮೇಲೆ ಬಾಡಿಗೆ ಅಂಗಡಿ ಅಂದ್ರು ಅಂಗಡಿಗೆ ಮಾಡೋದು ಬರ್ತೈತಿ. ಆ ಥರ ಮಾಡ್ಕೊಂತೀರ ನೀವು ಗಟ್ಟಿಯಾಗಿ ಚಡ್ಡಿ ಹಾಕಿದ್ರ ನಾನು ನಿಮಗೆ ಭೇಟಿ ಹಾಕಿ ನೋಡಪ್ಪ, ಆ ಚಾವಿ ಲಾಕ್ ಹಾರಿಸ್ತೇನೆ.
ಹಾರಿಸ್ತಾರ.
ಹ್ಞೂ ಹೋಗ್ಕರಂತ.
ನೀವು ಭೇಟಿ ಆದ
ಐದು ಅಮಾಸಿ ನನ್ನ ತಲ ತಪ್ಸಂಗಿಲ್ಲ.
ಹೆಬ್ಬಳ್ಳಿಗೆ ಬರ್ಬೇಕ್ರಿ.
ಆಯ್ತು ರೀ, ತಪ್ಸುದಿಲ್ಲ.
ಹೆಬ್ಬಳ್ಳಿ ಬರ್ಬೇಕ್ರಿ ಅಲ್ಲಿ ಮೇನ್ ಸ್ಥಾನ ಅವ್ರದ್ದು.
ಬರ್ತೀವಿ ರೀ.
ಏನದು ನಂದು
ಅಮಾವಾಸ್ಯೆ ಮುಗಿ ತಪ್ಸುದಿಲ್ಲ, ಬರ್ತೀವಿ.
ತಮ್ಮಂದಿರಿ ಕೂಡ ಅವ್ರಿಗೆ ದುಡ್ಕೊಂಡ್ ತಿನ್ಲಿ ಪಾಪ.
ಹೇಳ್ರಿ.
ಮೊದಲು ಸಾಕಷ್ಟು ನಡೆದಿತ್ತು ಅವ್ರದ್ದು.
ಹೌದು.
ಆಗೈತಂತ ಮತ್ತೆ ಎಲ್ಲ ಅಡ್ಡಾಡೋದು ಕೆಲಸ ಆಗಿಲ್ಲ.
ಹೌದಾ? ಅಲ್ಲಿದೆ
ಹೌದು, ಆಗೈತೆ ರೀ ಮತ್ತೆ.
ಅದನ್ನ ಬಾಟಿಗೆ ಉಪ್ಪು ಕಟ್ಟಾರಪ್ಪ, ತೊಗೊಂಡು ಹೋಗಿ ಪ್ರಸಾದ.
ಹ್ಞೂ ರೀ.
ಹ್ಞೂ ಹ್ಞೂ ಹೇಳ್ರಿ.
ಸಾಮಾನ್ಯ
ಬರ್ರಿ ಕುಂದ್ರು ಬೈ.
ಹೇಳ್ರಿ.
ಈ ಬಾಂಬೆದಾಗ ಇದ್ದ ಈ ವಾರ ತಾಯಿ ಮಗನು ಬಂದಾರ.
ಹ್ಞೂ ರೀ, ಬಂದಾರ ಅಜ್ಜ. ಇದ್ರ ಅವಜಿ.
ಸ್ವಲ್ಪ ದಾರಿ ಬಿಡ್ರಿ, ಇನ್ನೊಂದು ಸ್ವಲ್ಪ ಸರ್ಕೊಂಡ್ಬಿಡ್ತಾರೆ.
ಸಾಮಾನ್ಯ
ಹೇಳ್ರಿ.
ಬಾಯ್.
ಬಂದು ಇಲ್ಲಿ ಬಾಂಬೆದಾಗ ಇಲ್ಲಿಂದ ಬಂದು ಕರ್ನಾಟಕದಾಗ ನಿಮ್ಮ ಊರಾಗಿದ್ದ ಬಂದು ಬೇರೆ ಉಳ್ದಿ ನಾನು.
ಹೌದಜ್ಜ.
ಮರ್ಗೊಮ್ಮೆ ಎತ್ತ ಪೈಲವನು ನಾನು.
ಆಮೇಲೆ ಹೇಳ್ತಾನೆ ತಡಿ, ಹೇಳ.
ಈಗ
ಹೇಳ್ರಿ.
ಎಲ್ಲದು ಇವ ಏನು ಬಿಸ್ನೆಸ್ ಮಾಡುದು, ಏನು
ಹ್ಞೂ.
ಏನು?
ದಂಧ್ಯಾಗ ಮಾಡುದು,
ಹ್ಞೂ ಹ್ಞೂ.
ಎಲ್ಲ ಎಲ್ಲಿ ಹೊಕ್ಕಿ ಅಲ್ಲಿ ಇದಾರ.
ಹೌದನ್ರಮ್ಮ?
ಹಾಂ.
ಏನು ಮಾಡ್ಬೇಕಂತಾರ
ಅದ.
ಕನ್ಯಾ ತೋದಂತೇಳಿ.
ಆ ಕೆಲಸ ಒಂದು ಆಗಂಗಿಲ್ಲ.
ಹಾಂ, ಒಂದು ಆಗವಲ್ದು, ಹೌದು.
ಸುಮ್ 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 ಸುಮ್.
ನನ್ನಂತ
ಹಾಂ.
ದೇವ್ರಿಗೆ ಎಲ್ಲದೂ ಮುಗಿಸ್ಯಾರಪ್ಪ ಇವರು.
ಹ್ಞೂ ರೀ.
ಎಲ್ಲ ದೇವ್ರು ಅಡ್ಡಾಡ್ರಿ,
ಅಡ್ಡಾಡಿ ಬಂದಿರಲ್ಲ, ಎಲ್ಲ ಅಡ್ಡಾಡ ಬಂದ.
ಹಾಂ, ಎಲ್ಲ ದೇವರು
ಅಡ್ಡಾಡ್ರಂತ
ಅವ್ರು ಹೇಳಿದಟ್ಟು ದುಡ್ಡನ್ನು ಸುರ್ಯಾರ.
ಹಾಂ, ಸೂರ್ಯರು
ಹ್ಞೂ.
ಸುಳ್ಳು ಅಂತ.
ಎಲ್ಲ ಇದು ಆಗಿಬಿಟ್ಟು.
ಈಗ
ಮತ್ತಿದು
ಪೈಸಾ ಗಿಚ್ಚ ಐತೆ ಪೈಸಾ
ಕನ್ಯೆ.
ಹೆಬ್ಬಳ್ಳಿ ದೊಡ್ಡ ಲಾಲ್ಸಾಬೋಲಿ
ಹಾಂ.
तुम चुप बैठो, आಮೇಲೆ बाद में बोलते हो.
ಇದು ಕಡೆ ಫೈನಲ್, ಲಾಸ್ಟ್ ಫೈನಲ್.
ಹಾಂ, ಹೌದು ರೀ, ಹೌದು.
ಇವನ ಮೆಟ್ಲ ಅಂತೇಳಿ ಇಲ್ಲಿ ಐತಲ್ಲ ಆ ಬೂದಿ ನಂಬಿದ್ರೆ
ಹಾಂ.
ನಿಮಗ ಮಾಡಿಕೆ ಆಗೈತಿ. ನಿಮಗೂ
ಮಾಡಿಸಿದ್ದೈತ್ರಿ.
ಹಾಂ, ಮಾಡಿಸಿದ್ದೆ.
ಮಾಡಿಸಿದ್ದೈತ್ರಿ
ಹಾಂ.
ಹೌದು ರೀ, ಹೌದು ರೀ ಸ್ವಾಮಿ.
ಫುಲ್ ಸುತ್ತಾಪ.
ಶುದ್ಧ ಫುಲ್ ಪೂರ ಪೂರ ಬಂದು ಬಂದಿದ್ದು.
ಎಲ್ಲ ಸುಚ್ಚ.
ಹ್ಞೂ.
ಅದು ಹೊಳ್ಳಿ ನೀವು ಅಂದುಕೊಂಡಂಗ ಆಗ್ಬೇಕಾದ್ರೆ ಮಾಡ್ಬೇಕಾದ್ರೆ
ಹಾಂ. ಹಾಂ. ಹೌದು, ಹೇಳ್ರಿ. ಹಾಂ, ಮಾಡ್ತೀವಿ ರೀ ಸ್ವಾಮಿಯವ್ರು.
ನಿಮ್ಮ ಬಾಂಬೆಗೆ ಇವ್ರನ್ನ ಕರ್ಕೊಂಡು ಹೋಗ್ಬೇಕು.
ಅಜ್ಜನ ಅಲ್ಲಿ ಕರ್ಕೊಂಡು ಹೋಗ್ಬೇಕ್ರಿ ಮನೆಗೆ.
ಬಾಂಬೆಗೆ ಅಜ್ಜನ ಕರ್ಕೊಂಡು ಹೋಗ್ಬೇಕ್ರಿ.
ಹಾಂ, ಹೋಗ್ತೀವಿ ರೀ, ತೊಗೊಂಡು ಹೋಗ್ತೀವಿ.
ಹೋಗ್ತೀರಾ?
ಹಾಂ ಹಾಂ ಹಾಂ, ತೊಗೊಂಡು ಹೋಗ್ತೀವಿ.
ಹೋಗ್ತೀರಾ?
ಕರ್ಕೊಂಡು ಹೋಗ್ರಿ.
ಹಾಂ ಹಾಂ, ಕರ್ಕೊಂಡು ಹೋಗ್ತೀನಿ ರೀ ಸ್ವಾಮಿಯವ್ರು. ಕರ್ಕೊಂಡು
ಸಾಮಾನ್ಯರೇ,
ಹ್ಞೂ ರೀ ಅಜ್ಜ.
ಕಾಡನ್ ಮನೆ ಒಂಬೈಂಟು
तुम्हें बात करो जी पढ़ना.
ಕೇಳ್ರಿ.
ಇದು ಒಂದು
ಹ್ಞೂ ರೀ ಅಜ್ಜ.
71 ಊರು ದೇವರು ಮುಗ್ದಾರೆ ಇವರಿಗೆ.
ಹೌದ್ರಿ ಹೌದ್ರಿ.
ಹೌದ್ರಾ?
ಹೌದ್ರಿ.
ಹೌದ್ರಿ.
ಹೌದಾ?
ಎಷ್ಟು ಇದು ಮಾಡಿ ಮತ್ತೆ ಮನೆ ಮನೆಯೂ ಎಷ್ಟು 35 ಮನೆ ಬದಲೀವಿ ನಾವು.
ಇದು 71ನೇ ದೇವರು. ಇದು ಕಡೆದ್ದು ನಾನು ಹಿಡ್ಕೊಂಡು
ಹೌದ್ರಿ, ಕಡೆ ಇದು.
71ನೇ ದೇವರು ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬಲ್ಲಿ ಹಸಿರು ನಿಶಾನೆ ಹಾರ್ಯಾಡ್ಲಪ್ಪ ಅವರು.
ಇದು ರೆಕಾರ್ಡ್ ಆಗ್ಬೇಕಜ್ಜ.
ರೆಕಾರ್ಡ್ ಮಾಡಿ ತೋರಿಸ್ತೀನಿ, ಅವರು ನಂಬಕ.
ಮಾಡ್ರಿ ಅಜ್ಜ, ನಂಬ್ತಾರೆ.
ಹಾಂ, ನಂಬ್ತೀನಿ ರೀ, ನಂಬ್ತೇನೆ ರೀ.
ಎಂದ ಕರ್ಕೊಂಡು ಹೋಗ್ತಾರ ಅದನ್ನ ಕರ್ಕೊಂಡು ಹೋಗೋಣ, ಪರ್ಮಿಷನ್ ಯಾವಾಗ ಕೊಟ್ರಿ?
ಹ್ಞೂ.
ಹಾಂ,
ಎಂದು ಕರ್ಕೊಂಡು ಹೋಗ್ತೀರಿ ಅಂತ ಹೇಳ್ರಿ.
ನೀವು ಯಾವಾಗ ಹೇಳ್ತೀರಿ ಅವಾಗ ಪರ್ಮಿಷನ್ ಇದೆ ಇವ್ರು ಕರ್ಕೊಂಡು ಹೋಗಕ್ಕೆ.
ಪರ್ಮಿಷನ್ ಅಜ್ಜಾರ್ಗೆ ಕರ್ಕೊಂಡು ಹೋಗ್ಬೇಕು.
ಹಾಂ, ಸಿಕ್ಕಟ್ಟು ಅಜ್ಜ ಸ್ಥಳ ಬಂದು ವಿಚಾರ ಮಾಡಿ ಹೇಳ್ರಿ.
ಪ್ರಸಾದ್ ಕೊಡ್ರಿ.
ಪ್ರಸಾದ ಕೊಡ್ರಿ.
ಹಾಂ, ಕೊಡ್ತೀನಿ ಕೊಡ್ತೀನಿ.
बाद में बोलते तुम्हें.
ಕನ್ಯೆ ಒಂದು ಸಿಗೋವಲ್ಲ ಅಂತ ನೋಡ್ರಿ.
हाँ
ಹಾಂ, ಎಲ್ಲ ಸುದ್ದಾಕೈತಿ.
ಕನ್ಯಾವನ್ನು ಸಿಗೋದು ಏನು ಕೆಲಸ ಮಾಡಿದ್ರು
ಅವರು ಅಲ್ಲಿ ಹೋಗಿಂದ ಎಲ್ಲ ಸುದ್ದಾಕೈತಿ.
ಅದನ್ನ ತೆಗೆದಾಗ ಸುತ್ತಾಪ ಏನಾಗೈತೆ ಅದು ಮೊಬೈಲ್, ಅದನ್ನ ತೆಗೆದಾಗ ಎಲ್ಲವೂ ಚಲೋ ಆಗ್ತದೆ.
ಹಾಂ.
ಮಗನ ಲಗ್ನನ ಆಗತ್ತೆ, ಎಲ್ಲ ಆಗತ್ತೆ ಅಂತ ಹೇಳ್ತಾರೆ ಅವ್ರು ಅಜ್ಜಾರು.
ಹಾಂ
ಅದನ್ನ ಮಾಡಿಸಿಕೊಂಡ ಒಂದು ವರ್ಷದ ಒಳಗ
ಹಾಂ.
ಹೆಣ್ಣು ಫಿಕ್ಸ್ ಆಗತ್ತೆ.
ಇವ್ರಿಗೆ ಹಾಂ
ಒಂದು ವರ್ಷ ಒಳಗೆ
ಆಮೇಲೆ ಅದು ಬಿಸ್ನೆಸ್ ಅವು ದಾಂದ್ಯಾಗ ಚಲೋ ಆಗತ್ತೆ.
ಚಲೋ ಆಗ್ತೈತೆ.
ಹಾಂ, ಚಲೋ ಆಕೈತಿ, ಶುರುವಾಗ ಹಿಡಿತೈತಿ.
ಹಾಂ ಹಾಂ, ಆಗಲಿ ಆಗಲಿ.
ಹ್ಞೂ, ನೀವು ಕರ್ಕೊಂಡು ಹೋಗ್ರಿ,
ನೀವು ಅದನ್ನೆಲ್ಲ ಅವರು
ತಮ್ಮಣ್ಣ
ಹೇಳ್ರಿ ಅಜ್ಜ.
ಅಮ್ಮ, ಹಾಂ, ಕರ್ಕೊಂಡು ಹೋಗ್ತೀನಿ ರೀ.
ಅವ್ರನ್ನ ಬರ್ಕೊಂಡು ಹೋಗೋಣ ಬೇಕಾರ.
ಹ್ಞೂ ರೀ, ಹ್ಞೂ.
ಹಾಂ ಹಾಂ, ಮಾಡ್ತೀವಿ.
ಇದು ಅಜ್ಜಿ ಹೇಳುದಲ್ಲ, ಬರ್ಕೊಂಡು ಹೋಗಂತ ನಾನ ಹೇಳಕತ್ತೀನಿ ನೋಡು.
ಹಾಗೆ ಬಿಟ್ಟೈತೆ ಬಿಡಿ ಅಜ್ಜ, ಬಂದು ನುಡ್ಸೇ ಬಿಟ್ರೆ ಆಗತ್ತೆ ಅನ್ನೋ ಗ್ಯಾರಂಟಿ ಐತಿ.
ಆಯ್ತು, ಬುಲಂತಿ ಬುಲಂತ್ರಿ.
ಪ್ರಸಾದ್ ಕೊಡ್ರಿ.
ಕೊಡ್ರಿ.
ಕೊಟ್ಟಿವ್ರಿ.
ಹೊರಗ್ಲಿಂದ ಹುಡುಗಿ ಬೇಕಂತ್ರಿ ಇದು.
ಹಾಂ, ಅಲ್ಲಿ ಬಂದಿಂದ ಒಂದು ವಿಚಾರ ಹೇಳ್ತಾರೆ ಅವರು. ಬಾಂಬೆಗೆ ಬಂದಿಂದ
ಈಗ ಇದು ಎಲ್ಲ ಕ್ಲಿಯರ್ ಮಾಡ್ಕೊಂಡು ಆಮ್ಯಾಗ ಚಾಲೂ
ವಿಷಯ
ಅಲ್ಲಿ ಹೇಳ್ತಾರೆ.
ಮಾಡ್ಬೇಕು.
ಹಿಂದೆ.
ಅಲ್ಲಿ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ರಿ ಅಜ್ಜನ,
ಹಾಂ ಹಾಂ, ಹೋಗಿ ಕರ್ಕೊಂಡು ಹೋಗ್ತೀನಿ ರೀ.
ಹಾಂ ಹಾಂ ಹಾಂ.
ಎಲ್ಲಾದು ವಿಷಯ ಅಲ್ಲಿ ಹೇಳಿ ತಿಳಿಸಿ ಬರ್ತಾನೆ.
ಸರಿ ಸರಿ, ನಾವು ಮಾಡ್ತೀವಿ ರೀ.
ಹ್ಞೂ, ಬೇಡ.
अंदर
ಕೊಡ್ರಿ ಪ್ರಸಾದ್.
ತಗೊಂಡು.
ಕೊಡ್ರಿ,
ಕೊಟ್ಟಿವ್ರಿ.
साइड में बैठो,
ಮುಂದೆ ಹೇಳ್ರಿ.
ಬಾದ್ में ಬರ್ತೀವಿ.
ಬೇಟ ಬೇಟ
बाद में बोलते.
ತಮ್ಮಣ್ಣ,
ಹೇಳ್ರಿ ಅಜ್ಜ.
अंदर आओ, अंदर को बैठो.
ಈ ಹಸುಂಡ್ಯಾಗ
ಹ್ಞೂ ರೀ. ಬಸವಂಡ್ಯಾರ
ಹ್ಞೂ, ಬನ್ನಿ.
ಒಂದು ಹುಡುಗಿ ಕರ್ಕೊಂಡು ಬಂದಾರಲ್ಲ,
ಬಂದಾರ ಅಜ್ಜ.
ಆ ಹುಡುಗಿ
ಹ್ಞೂ ರೀ.
ಸಾಲಿಗೆ ಹೋಗಕ್ಕೂ ಅಲ್ಲಂತ,
ಹೇಳ್ರಿ. ಅದಾತಂಗೆ
ಅಭ್ಯಾಸ ಮಾಡೋಕ್ಕೂ ಅಲ್ಲಂತ,
ಏನೈತೆ ನೋಡ್ರಿ.
ಮನೇಲಿ ಏನಿಲ್ಪ.
ಹ್ಞೂ ರೀ.
ಈ ಅಮಾಸಿ ನನ್ನ ದರ್ಗಾ ಹತ್ತನ,
ಹ್ಞೂ ರೀ.
ಆಶೀರ್ವಾದ ಕಾಯಿ ತಂದು ಕಟ್ಕೋಣ, ಬೂದಿ ನಂಬಣ.
ಹ್ಞೂ ಹ್ಞೂ
ಅಜ್ಜ ಆಗೇಲಿ ಹೇಳಿದ್ನಲ್ಲ, ಒಂದು ಕಾರ್ಡ್ ಕೊಟ್ಟು ಕಳಿಸ್ರಿ,
ಹ್ಞೂ ರೀ. ಅಣ್ಣಗಿರಿ.
ಅಣ್ಣಿಗೇರಿ ಕಳಿಸ್ರಿ,
ಹ್ಞೂ ರೀ.
ಕಲ್ಯಾಣ ಆಗುತ್ತಾ, ಚಲೋ ಆಗುತ್ತೆ. ಸಾಲಿಗೇನು ಹೋಗ್ಕಳ, ಅಭ್ಯಾಸನೂ ಮಾಡ್ತಾಳ,
ಹ್ಞೂ ರೀ.
ಎಲ್ಲ ಥರದಿಂದ ಕಲ್ಯಾಣ,
ಅಷ್ಟು ಮಾಡ್ರಿ ಅಮ್ಮ.
ಹ್ಞೂ, ಈ ಹುಡ್ಗಂದು.
ಎಲ್ಲದು ಸುದ್ದಿ ಮಾಡ್ತೀನಿ.
ಎಲ್ಲದು ಮಾಡ್ತಾರೆ. ಹಿಡಿದಿಂದ ಆರ ಹುಡುಗಿದ್ದು ಎಣ್ಣೆಗೇರಿ ಹೋಗಿ ಕಾಡ್ತಾರೆ ಸುಮ್ಮನೆ ಕಟ್ಟ.
ಹ್ಞೂ. ಹ್ಞೂ.
ಒಬ್ಬರಿಗೆ ಹೇಳಿದ್ರೆ ಆ ಮನೆತನದೊಳಗೆ
ಹ್ಞೂ.
ಎಲ್ಲರೂ ಸುತ್ತ
ನನ್ನ ಬೂದಿ ನಂಬಿ ದುಡ್ಕೊಂಡದ್ದ ಕರೆ ಆದ್ರೆ 101 ಕೆಲಸ ಮಾಡ್ತೀನಿ ನಾನು,
ಹ್ಞೂ.
ಕೊಡು.
ಒಬ್ಬರದ ಮಾಡೋದಿಲ್ಲ. ಆ ಥರ ದುಡಿಮೆ ಅವ್ರು ಮಾಡ್ಬೇಕು,
ದುಡ್ಕೋಬೇಕು ಅಜ್ಜಗ.
ನಂಬಿಕೆ ನಂಬಿಕೆ.
ಒಮ್ಮೆ ಬಂದು ಮತ್ತೆ ಬಿಟ್ಟು ಬಿಟ್ರೆ ನಂಬಬೇಕು.
ನಂಬೇಕ. ಕೊಡು ಪ್ರಸಾದ.
ಕೊಡಿ, ತಗೋ, ಕೊಡ್ತಾರೆ. ತಗೋ ತಮ್ಮ, ನೀನು ಕೇಳ್ರಿ ಅಜ್ಜ, ಮುಂದೆ ಹೇಳ್ರಿ ಅಜ್ಜ.
ಸಾಮಾನ್ಯ ಈ ಹುಬ್ಬಳ್ಳಿಯಾರು ಒಬ್ಬಾಕಿ ಮುಸ್ಲಿಮ್ಸು, ಒಬ್ಬರು ಹಿಂದೂ ಮಂದಿ
ಹ್ಞೂ ರೀ. ಹ್ಞೂ ರೀ.
ಬಂದಾರಲ್ಲ.
ಬಂದಾರ ಅಜ್ಜ.
ಈಕಿ ಗಂಡಗ
ಹ್ಞೂ ರೀ.
ಮದುವೆ ಹೆಂಡತಿ ಬಿಟ್ಟು
ಹ್ಞೂ ರೀ.
ಹ್ಞೂ.
ಮತ್ತೊಬ್ಬಕಿನ ಮಾಡ್ಕೊಂಡು ಹೋಗ್ಯಾರ.
ಹ್ಞೂ ರೀ.
ಬನ್ನಿ, ಆಮೇಲೆ ಕೊಡ್ತೀವಿ.
ಹುಡುಕ್ಬೇಕಲ್ಲ ಅಲ್ಲಿ.
ಅಲ್ಲೇ
ಹ್ಞೂ.
ಸೊನೆದಾಗ ಅದಾರಪ್ಪ, ಏನು ದೂರ ಇಲ್ಲ.
ಸತ್ ನೋಡ್ರಿ.
ಆ ಥರ ಆಕಿ ಇಕ್ಕಟ್ಟು ಲಗ್ನ ಆದಾಕಿ ಆ ಥರ ಮಾಟ ಮಾಡ್ಸ್ಯಾಳವ ನಿನ್ನ ಗಂಡಗ.
ತಂಗಿಯಮ್ಮ.
ಮದುವೆ ಹೆಂಡತಿ ಮಕ್ಕಳು, ಮದುವೆ ಹೆಂಡತಿ ಮನಿ ಎಲ್ಲದು ಮರುವಂಗ ಮಾಡ್ಸ್ಯಾಳ.
ಹ್ಞೂ. ಹ್ಞೂ.
ಇದಕ್ಕೆ ಬೇರೆ ಅಜ್ಜ.
ನೀನು ಆ ಮನೆಗೆ ಮಾಡಿಸ್ಕೋಬೇಕು. ಅಜ್ಜಿ ಏನು ಮಾಡಿ ಕೊಡ್ತಾನೆ ಅದನ್ನು ಮಾಡಿಸ್ಕೋಬೇಕು.
ಹ್ಞೂ.
ಮಾಡಿಸ್ಕೊಂತಾರೆ.
5 ಅಮಾಸಿ ನಾನು ದರ್ಗಾ ಹತ್ಬೇಕು, ಆ ಮನೆಗೆ ಕಟಬಂದ್ ಮಾಡ್ಕೋಬೇಕು.
ಹ್ಞೂ. ಹ್ಞೂ ರೀ.
ಅದನ್ನು ಇಲ್ಲೇ ಬಂದು ಮಾಡಿಸ್ಕೊಂಡು ಹೋಗ್ತೀವೋ ಮತ್ತು ಈ ಅಜ್ಜನ್ನ ನಾವು ಕರ್ಕೊಂಡು ಹೋಗ್ತೀವೋ ಅಂದ್ರೆ ಕರ್ಸ.
ಹ್ಞೂ.
ನಂಬ್ತಾರೆ ಇಲ್ರಿ.
ಹೆಂಗೆ ಮಾಡ್ತೀರಿ ಅಲ್ಲಿ?
ಹುಬ್ಳಿ ಕರ್ಕೊಂಡು ಹೋಗ್ತೀರೇನ್ರಿ?
ನಿಮ್ಮ ಊರಿಗೆ ಕರ್ಕೊಂಡು ಹೋಕ್ಕಿರೇನು ರೀ ಅಜ್ಜಗೆ?
5 ಅಮಾಸಿ ತಪ್ಪದ ನನ್ನ ದರ್ಗಾ ಹತ್ಬೇಕು.
Hebballi ಒಳಗೆ ಐತಲ್ಲ, ಅಲ್ಲಿ ಹೋದ್ರೆ ನಡೀತೈತೆ ರೀ.
ಎರಡದು ಹೆಬ್ಬಳ್ಳಿ
ಎರಡು ಅದಾವ್ರಿ ಅಲ್ಲಿ.
ಹ್ಞೂ.
ಇಲ್ಲಿ ಐತ್ರಿ ಹೊಳೆ ಹತ್ರ hebballi.
ಒಂದು ನಮ್ಮ
ನನ್ನ ದರ್ಗಾ
ಅಲ್ಲೇ.
ಜುಮ್ಮಾ ಮಸ್ತಿ
ಜುಮ್ಮಾ ಮಸೀದಿ ನಡು ಊರಾಗ ಅದೀನಿ ನಾನು,
ಹ್ಞೂ.
ಮೇನ್ ಸ್ಥಾನ.
ಅಲ್ಲಿ ಬರ್ಬೇಕು.
ಧಾರವಾಡ ಹತ್ರ Hebballi ಐತಲ್ಲ ರೀ, ಅಲ್ಲಿ ಬ್ಯಾಡ.
ಏ, ಆ Hebballi ಅಲ್ಲ,
ಅಲ್ಲಿ.
ಹೊಳೆ ಅಲ್ಲ.
ಇಲ್ಲಿ ಹೊಳೆ ಅಲ್ರ ಹತ್ರ Hebballi ಐತಿ, ಅದು ಹೆಬ್ಬಾಳ.
ಹ್ಞೂ. ಹ್ಞೂ.
ಅದನ್ನ ಇಕ್ಕಟ್ಟು ಹೇಳ್ತಾರವ,
ಈಗ ಕೇಳ್ರಿ
ಹ್ಞೂ ರೀ.
ನೀನು ಮಾಡ್ಕೊಳ್ಳೋದು ಬಿಡುದು ನಡ್ಕೊಳ್ಳು.
ಹ್ಞೂ. ನಡ್ಕೋತೀನಿ ರೀ.
ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತೀರೇನ್ರಿ?
ಮನೆ ಕರ್ಕೊಂಡು ಹೋಕ್ಕಿರೇನು ರೀ ಅಜ್ಜಾರ್ಗೆ?
ಕರ್ಕೊಂಡು ಹೋಗ್ತೀನಿ.
ಅಮ್ಮನಿ
ಹೇಳ್ರಿ ಅದು.
ಆ ಹೆಣ್ಣು ಮಗಳು ಹಿಂದೂ ಮಂದಿ ಹೆಣ್ಣು ಮಗಳಿಗೆ ಪ್ರಸಾದ ಕೊಡ್ರಿ. ಮುಸ್ಲಿಮ್ಸ್ ಒಬ್ಬಕ್ಕೆ ಬಂದಳ,
ಹ್ಞೂ ರೀ.
ಆಕಿ ಮಕ್ಕಳು ಪಾಪ
ಹ್ಞೂ ರೀ.
ಸರಿಯಾಗಿ ಮಾತು ಕೇಳುವಲ್ದು,
ಹ್ಞೂ ರೀ.
ಸರಿಯಾಗಿ ಕೆಲಸಕ್ಕೆ ಹೋಗುವಲ್ದು, ಮನೆ ಒಳಗೆ ಬರ್ಕತ್ ಅನ್ನೋದಿಲ್ಲ.
ಹ್ಞೂ ರೀ.
ಹೌದಾ ನಮಗೆ?
ಹ್ಞೂ ಹ್ಞೂ ರೀ.
ಹೌದನ್ರಿ ಅಜ್ಜಾರ ಐತೆ.
ಅಲ್ಲಿ ನಾಳೆ ಅವ್ರ ಮನೆಗೆ ಅಜ್ಜ ಬಂದಂದ್ರೆ ನಿನ್ನ ಮನೆಗೆ ಹೋಗಿ ನೀನು ಕರ್ಕೊಂಡು ಹೋಗು.
ಹ್ಞೂ.
ತಂಗಿ ಮನೆಗೆ ಬಂದಾಗ.
ಹ್ಞೂ.
5 ಅಮಾಸಿ 10 ನನ್ನ ಆಶೀರ್ವಾದ ಕಾಯಿ ಓದ್ ಕಟ್ಕೋರಿ, ನನ್ನ ಬುದ್ಧಿ ನಂಬ್ರಿ ಕೊಡೋ ಪ್ರಸಾದ.
ಹ್ಞೂ. ಹ್ಞೂ. ಹ್ಞೂ.
ಹೇಳ್ರಿ.
Hebballi ದೇವ್ರಿಗೆ
ಹ್ಞೂ.
ಲಾಲ್ಸಾವಲಿ ದೇವ್ರಂತ ನಡ್ಕೊಂಡಿವಿ, ನಮ್ಮದು ಏನೂ ಆಗಬಾರ್ದು ಅನ್ನೋ ಶಬ್ದ ಬರಬೇಕು.
ಹ್ಞೂ.
ಜಗತ್ತದೊಳಗೆ ಬರಬಾರ್ದು,
ಬರ್ತಾವಲ್ಲ ಅಜ್ಜ.
ಕೆಟ್ಟ ಹೆಸರು ಬರಬಾರ್ದು.
ಬರಬಾರ್ದ್ರಿ ಅಜ್ಜ.
ಏನು ಇಲ್ಲಿ ಮಟ್ಟ ಬಂದತೋ?
ಯಾವ ಬಂದಿಲ್ಲ ರೀ.
ಯಾವ ಕಂಪ್ಲೇಂಟ್ ಇಲ್ಲ.
ಯಾವ ಬಂದಿಲ್ಲ, ಬರೋದನ್ನೇ ಇಲ್ಲ.
ಈ ಮಹಾರಾಷ್ಟ್ರದಾಗಿದ್ದ ಮುಜಿಯವರು ಬಂದಾನಲ್ಲ,
ಹ್ಞೂ.
ಇವ ಮುಜಿಯವರ ಸೇವೆ ಮಾಡುವುದು.
ಹ್ಞೂ ರೀ.
ಇವ್ರ ಮನಿ ಒಳಗು ಇವ್ರ ತಂದಿ ಮ್ಯಾಗ ಹತ್ತಿ ಇಳ್ದಿನ ನಾನು.
ಹ್ಞೂ. ಹ್ಞೂ ರೀ ಅಜ್ಜ.
ಹೌದನಿದೆ?
ಹೌದನ್ರಿ?
ಹೌದನ್ರಿ ಅಜ್ಜಾರು ಹೇಳಿದ್ದೆ.
ಹಾಂ. ಹಾಂ.
ಹೌದನ್ರಿ, ಸಕ್ಕರೆ ಸಕ್ಕರೆ ಅನ್ನಕತ್ತಾರ ಅವರು.
ಆದ್ರೆ ಮುಜಾವಾರದೀನಿ, ಮುಲ್ಲಾ ಸಾಬದೀನಿ, ಸೇವಾ ಮಾಡ್ತೀನಿ, ಏನು ಮಾಡಿದ್ರು ನನ್ನ ಮನ್ಯಾಗ ಏನು ಉದ್ದಳಾಗುವಲ್ದು, ಬರ್ಕಾತ್ ಆಗುವಲ್ದು, ಏನು ಕೆಲಸ ಆಗುವಲ್ದು, ಕಲ್ಯಾಣ ಆಗುವಲ್ದು.
ಹೌದಾ ನಿಮ್ಮ ಮನಸ್ಸಿನಾಗ?
ಹಾಂ.
ಹೌದನ ಅಲ್ಲ?
ಹೌದು.
ಸೇವಾದೊಳಗ ಸೇವಾ ಮಾಡೋದ್ರ ಒಳಗ ಒಂದಿಟ್ಟು ತಪ್ಪೈತಪ್ಪ.
ಹೌದ್ರಾ?
ಎಲ್ಲಿ ತಪ್ಪೇನು ಹೇಳಿ. ಹಾಂ.
ನೀ ನಮಗ ದರುದು ಓದ್ತಿ ಪಾಠ್ಯ ಮಾಡ್ತಿಲ್ಲ,
ಹಾಂ.
ನಿನಗೆ ಯಾವುದೂ ನೀ ಕಲ್ತಿರ್ಲಿಕ್ಕಂದ್ರ ಇನ್ನು ಮ್ಯಾಗಿಂದ
ಹಾಂ.
ಬರೇ 3 ಸಲ ಅಲಂ ಸೂರ, 3 ಸಲ ಕುಲ್ಲು ಅಲ್ಲ ಅಷ್ಟ ಓದಿ ದರದ ಕಳಿಸು.
ಹಾಂ. ಹಾಂ.
ನಾಳೆ ಅಮಾಸಿಗೆ ಬಾಲಿ ದರ್ಗಕ್ಕ
ಹಾಂ.
ಹೆಬ್ಬಳ್ಳಿ ಬರ್ರಿ.
ಬಂದು ಆಶೀರ್ವಾದ ಕಾಯಿ ಓದು ಕಟ್ಟ.
ಹಾಂ.
ಅದು ಯಾಕೆ ಶುದ್ಧ ಆಗೋದಿಲ್ಲ, ಯಾಕೆ ನೋಡುದಿಲ್ಲ ನಾನು ನೋಡ್ತೀನಿ. ಅದು ಲಾಲ್ಸಾಬಲಿ ಶಕ್ತಿ ಅಂದ್ರೆ ಎಲ್ಲ ತವಲ್ಲಿ ಅದ ಇರ್ತತಿ.
ಹಾಂ.
ಆ ಶಕ್ತಿಗೆ ಹೆಂಗ ಮಾಡಿ ನಾವು ಉಪಯೋಗ ಮಾಡ್ಕೋಬೇಕು, ಹೆಂಗ ಪಡ್ಕೋಬೇಕು ಅನ್ನೋದು ನಿಮಗೆ ತಿಳಿವಲ್ದು.
ಏನು ಹೇಳ? ನಂಬ ಮಾಡ್ಕೋ,
ಯಾಕೆ?
ನಿನ್ನ ಮನಸ್ಸಿನ ತಕ್ಕ ನಾ ಮಾಡ್ತೀನಿ.
ಯಾಕೆ?
ಪ್ರಸಾದ ಕೊಡು.
ಹೇಳ್ರಿ ಅಜ್ಜನ. ಕುಂದ್ರಿ ಅಲ್ಲೇ.
ಮಹಾರಾಷ್ಟ್ರದಾಗಿದ್ದ ಕರ್ನಾಟಕಕ್ಕೆ ಬಂದಿದಿ, ಹೌದನ? ಅಲ್ಲಿ ಬಂದದ್ದು
ಹಾಂ.
ಹೆಸರು ಉಳಿಬೇಕ,
ಯಾಕೆ?
ನಂಬೇಕ, ದುಡ್ಕೋಬೇಕ.
ಹ್ಞೂ. ಹಾಂ.
ಕೊಡೋ ಪ್ರಸಾದ.
ಕೊಟ್ಟಾರ ಅಜ್ಜನ ಹೇಳ್ರಿ.
ತಮ್ಮನಿ
ಹೇಳ್ರಿ ಅಜ್ಜ.
ರಾಯಚೂರು ಹೋಗೋಣ.
ಹ್ಞೂ.